ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರುವಂತಹ ಸಂಖ್ಯೆ ನಿಮ್ಮ ಜೊತೆಗೆ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಂಖ್ಯೆಯನ್ನ ನೀವು ಬರ್ಕೊಳ್ಳೋದ್ರಿಂದ ತುಂಬಾನೇ ಪ್ರಾಬ್ಲಮ್ ಇದೆ ಮೇಡಮ್. ಈಗ ಕೆಲವು ಸಿಚುವೇಶನ್ ಬರುತ್ತೆ, ತುಂಬಾನೇ ದುಡ್ಡಿನ ವಿಚಾರದಲ್ಲಿ ದುಡ್ಡು ಅವಶ್ಯಕತೆ ಹೆಚ್ಚಾಗಿರುತ್ತೆ, ಬಟ್ ನಿಮ್ಗೆ ಎಲ್ಲೂ ಅನುಕೂಲ ಆಗ್ತಾ ಇರಲ್ಲ. ಯಾವ ಸೋರ್ಸಸ್ ಆಫ್ ಇನ್ಕಮ್ ಇಂದನೂ ನಿಮಗೆ ದುಡ್ಡು ಬರ್ತಿರಲ್ಲ. ಬ್ಯಾಂಕ್ ಅಪ್ಲೈ ಮಾಡ್ತೀರಾ, ಲೋನ್ ಅಪ್ಲೈ ಮಾಡ್ತೀರಾ, ಸಿಗ್ತಿರೋದಿಲ್ಲ. ಫ್ರೆಂಡ್ಸ್ ಅಂತ ಕೇಳಿರ್ತೀರಾ, ನಿಮಗೆ ದುಡ್ಡಿನ ಅನುಕೂಲ ಆಗ್ತಿರೋದಿಲ್ಲ. ಬೇರೆ ಯಾರನ್ನೋ ಯಾವುದೋ ಒಂದು ಚೀಟಿ ದುಡ್ಡು ಏನೇನೆಲ್ಲ ಮ್ಯಾನಿಪುಲೇಟ್ ಮಾಡ್ತಿರ್ತೀರಲ್ವ, ದುಡ್ಡು ಬೇಕು ಅನ್ನೋರ್ಗೆ ಆ ಒಂದು ಸಿಚುವೇಶನ್ ಗೊತ್ತು, ಯಾವ ರೀತಿ ದುಡ್ಡು ಸಿಕ್ಕಲಿಲ್ಲ ಅಂದಾಗ, ಒಂದು ಕಮಿಟ್ಮೆಂಟ್ ಫುಲ್ಫಿಲ್ ಮಾಡೋಕ್ಕೆ ಆಗಲಿಲ್ಲ ಅಂದಾಗ ಏನಾಗುತ್ತೆ ಅನ್ನುವಂಥದ್ದು ಅದು ಅವ್ರಿಗೆ ಚೆನ್ನಾಗಿ ಗೊತ್ತು. ಇವತ್ತೊಂದು ಅದ್ಭುತವಾಗಿರುವಂತಹ ಸಂಖ್ಯೆ, ಈ ಒಂದು ಸಂಖ್ಯೆಯನ್ನು ನೀವು ಗ್ರೀನ್ ಕಲರ್ ಪೆನ್ನಲ್ಲಿ ಬರಿಬೇಕಾಗತ್ತೆ. ಹೆಣ್ಣು ಮಕ್ಕಳು ಲೆಫ್ಟ್ ವ್ರಿಸ್ಟ್ ಮೇಲೆ ಬರ್ಕೊಳ್ಬೇಕು, ಗಂಡು ಮಕ್ಕಳು ರೈಟ್ ವ್ರಿಸ್ಟ್ ಮೇಲೆ ಬರ್ಕೋಬೇಕಾಗತ್ತೆ. ಏನು ಬರೀಬೇಕು? ಈ ರೀತಿ ಒಂದು ಗ್ರೀನ್ ಕಲರ್ ಪೆನ್ನನ್ನು ತಗೊಳ್ಳಿ. ಈ ರೀತಿ ವ್ರಿಸ್ಟ್ ಮೇಲೆ ನಾನು ಸ್ವಲ್ಪ ದೊಡ್ಡದಾಗಿ ಬರ್ಕೊಂಡಿದ್ದೀನಿ, ಬಹುಶಃ ಫೋಟೋ ತೊಗೊಂಡು ಹಾಕ್ತಾರೆ, ನಿಮಗೆ ಗೊತ್ತಾಗುತ್ತೆ. Two four five five one ಈ ಒಂದು ಸಂಖ್ಯೆಯನ್ನು ಬರ್ಕೊಳ್ಳೋದ್ರಿಂದ ತುಂಬ ಪ್ರಾಬ್ಲಮ್ ಇದೆ ಮೇಡಮ್, ನನಗೆ ಯಾವುದೋ ಒಂದು ಅನುಕೂಲ ಆಗ್ಬಿಟ್ರೆ ಸಾಕು ದುಡ್ಡಿಂದು, ನಾನು ಮುಂದೆ ಹೇಗೋ ನೋಡ್ಕೊಳ್ತೀನಿ. ಯಾವುದೋ ಒಂದು ಸೋರ್ಸಿಂದ ಯಾವುದೋ ಒಂದು ನೀವು ಅಂದ್ಕೊಂಡಿದ್ದಷ್ಟಿಲ್ಲ ಅಂದ್ರೂ ಸಹ ಅದಕ್ಕೆ ಒಂದು ಪರ್ಸೆಂಟ್ ಅಷ್ಟಾದರೂ ನಿಮಗೆ ಯಾವುದೋ ಒಂದು ಸೋರ್ಸಿಂದ ದುಡ್ಡಿನ ಅನುಕೂಲ ಆಗುತ್ತೆ. Two four five five one. ಇವೆಲ್ಲ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ, ಮೇಡಮ್ ದುಡ್ಡಿನ ಪ್ರಾಬ್ಲಮ್ ತುಂಬ ಜಾಸ್ತಿ ಇದೆ, ನನಗೆ ಏನಾದರೂ ಒಂದು ಸರಳವಾಗಿ ಪರಿಹಾರ ಕೊಡಿ, ಆ ಮೊಮೆಂಟಿಗೆ ಬರ್ಕೊಳ್ಳಿ, ಯಾವ ಸಂದರ್ಭ ಟೈಮ್ ಏನೂ ಇಲ್ಲ, ನಿಮ್ಗೆ ಇವಾಗ ಅವಶ್ಯಕತೆ ಇದೆ, ನನಗೆ ಎಲ್ಲೋ ಒಂದು ದುಡ್ಡಿನ ಅವಕಾಶ ಅವಶ್ಯಕತೆ ಬೇಕೇ ಬೇಕು, ಬಂದರೆ ಒಂದು ಯಾವುದೋ ಸೋರ್ಸಸ್ ಆಫ್ ಇಂದ ಇನ್ಕಮ್ ಬಂದರೆ ನನಗೆ ಹೆಲ್ಪ್ ಆಗುತ್ತೆ. ಈ ಒಂದು ಸಂಖ್ಯೆ two four five five one ಈ ರೀತಿ ಬರ್ಕೊಳ್ಳಿ, ಅನುಕೂಲ ಎಷ್ಟು ಚೆನ್ನಾಗಾಗುತ್ತೆ ನೀವೇ ನೋಡಿ.